ಎಲ್ಲರಿಗೆ ಸ್ವಾಗತ ನಮ್ಮ ಚಾನಲ್ಗೆ. ಇವತ್ತು ಎರಡು ಟಿಪ್ಸ್ನ ಹೇಳ್ತಾ ಇದ್ದೇನೆ. ತುಂಬ ಈ ಮಳೆಗಾಲದಲ್ಲಿ ಸರ್ದಿ ಅದು ಆದಾಗ ಏನು ಮಾಡಬೇಕು ಅಂದರೆ, ಟ್ಯಾಬ್ಲೆಟ್ಗಳನ್ನು ತುಂಬ ಯೂಸ್ ಮಾಡಬಾರ್ದು. ಮೊದಲಿಗೆ ಮನೆಯಲ್ಲಿರುವಂಥದ್ದು ಯೂಸ್ ಮಾಡಬೇಕು. ಒಂದು ಹಂಚಿನ ಮೇಲೆ ಅರಿಶಿಣ ಪುಡಿ ಹಾಕಿ ಇದರದ್ದು ವಾಸನೆನ ತೊಗೋಬೇಕು. ಚೆನ್ನಾಗಿ ಹೊತ್ತಿಸಿ ವಾಸನೆ ತೊಗೊಂಡ್ರೆ ಸರ್ದಿ ಬೇಗನೆ ಕಡಿಮೆ ಆಗುತ್ತೆ. ಮತ್ತು ತುಂಬ ತಲೆ ನೋಯಿಸ್ತಾ ಇದ್ದರೆ ಇದು ಕೂಡ ಒಂದು ಜಾಜಿಕಾಯಿನ ತಗೊಂಡು ಒಂದು ಸಣೆಕಲ್ಲಿನ ಮೇಲೆ ಗಂಧವನ್ನು ತೆಗೆದು ಹಣೆಗೆ ಹಚ್ಚಿಕೊಳ್ಬೇಕು. ಹೋಗ್ಬೋದು, ಸ್ವಲ್ಪ ಬಿಸಿ ಮಾಡಿ ಕೂಡ ಹಚ್ಕೋಬೋದು. ಮತ್ತು ಬಾಯಿ ಕೆಟ್ಟಿದ್ರೆ, ಬಾಯಲ್ಲಿ ಹುಣ್ಣುಗಳಾದಾಗ ಒಂದು ಗ್ಲಾಸ್ ನೀರಿಗೆ ಗಂಧವನ್ನು ಒಂದು ಸ್ಪೂನಷ್ಟು ಕಲಸಿ, ಅರ್ಧ ಸ್ಪೂನಷ್ಟಾದರೂ ಕಲಸಿ ಮುಕ್ಕರಿಸಿ, ಅಥವಾ ಎದೆಯಲ್ಲಿ ಕಫ ಕಟ್ಟಿಕೊಂಡಾಗ ಮಧ್ಯಭಾಗಕ್ಕೆ ಹಚ್ಚಬೇಕು ಸ್ವಲ್ಪ ಬಿಸಿ ಮಾಡಿ. ಕಡೆ ತುಂಬ ಮಳೆ ಬರ್ತಾಯಿತ್ತು, ಮಕ್ಕಳಿಗೆ ಶೀತನೂ ಆಗಿತ್ತು. ಹಾಗೆ ಮಾಡಿ ವಿಡಿಯೋನು ಮಾಡಿ ಹಾಕಿದೆ. ಎಲ್ಲರಿಗೆ ಉಪಯೋಗವಾಗಲ್ಲ ಅಂಥೇಳಿ ವಿಡಿಯೋ ಮಾಡಿದ್ದು. ಎಲ್ಲರೂ ಮನೆಯಲ್ಲಿರೋದಂಥ ಮೊದಲು ಟ್ರೈ ಮಾಡಿ ನಂತರ ಟ್ಯಾಬ್ಲೆಟ್ಗಳನ್ನು ತೊಗೋಬೇಕು. ಸಣ್ಣ ಪುಟ್ಟಕ್ಕೆಲ್ಲ ಟ್ಯಾಬ್ಲೆಟ್ ತೊಗೋಬಾರ್ದು. ನೋಡಿದ್ರಲ್ಲ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.